ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀ ಎಂ ಡಿ ಚಿತ್ತರಗಿ, ಕನ್ನಡ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮುದ್ಗಲ್. ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ರಾಯಚೂರು ಎಲ್ ಎಂ ಎಸ್ ಅಡಿಯಲ್ಲಿ ವಾಣಿಜ್ಯ ಸಮನ್ವಯ ಒಂದು ಅಂದ್ರೆ ಬಿಕಾಂ ಪ್ರಥಮ ಸೆಮಿಸ್ಟರ್ನ ಕನ್ನಡ ಅವಶ್ಯಕ ಪತ್ರಿಕೆಯ ಕಾವ್ಯ ವಿಭಾಗದಲ್ಲಿ ನಾವು ಈಗಾಗಲೇ ಹನ್ನೊಂದು ಅವಧಿಗಳನ್ನ ಚರ್ಚೆ ಮಾಡಿದ್ದೇವೆ. ಇವತ್ತು ಹನ್ನೆರಡನೇ ಅವಧಿಗೆ ತಮ್ಮೆಲ್ಲರನ್ನ ಸ್ವಾಗತ ಮಾಡಿಕೊಳ್ತಾ, ಇವತ್ತು ಮೃತ್ಯುಂಜಯ ಹೊರಕೇರಿಯವರ ಮತ್ತೆರಡು ಕವಿತೆಗಳ ಬಗ್ಗೆ ನಾವಿವತ್ತು ಚರ್ಚೆ ಮಾಡಬೇಕಾಗಿದೆ. ಹಿಂದಿನ ಅವಧಿಯಲ್ಲಿ ಅವರ ಜಿರ್ಕಿ ಜೋಡು ಅಂತಕ್ಕಂತ ಕವಿತೆಯನ್ನ ಚರ್ಚೆ ಮಾಡಿದ್ವಿ. ಇವತ್ತು ಅವರ ಎರಡು ಕವಿತೆಗಳು, ಬರ್ರಿಯಪ್ಪ ಬರ್ರಿ ಅನ್ನುವಂತ ಒಂದು ಕವಿತೆ, ನಾವು ನೀವು ಅಂತಕ್ಕಂತ ಕವಿತೆ, ಈ ಎರಡು ಕವಿತೆಗಳನ್ನ ಇವತ್ತು ಚರ್ಚೆಗೆ ತೆಗೆದುಕೊಳ್ಳೋಣ. ಮೊದಲಿಗೆ ನಾವು ಬರ್ರಿಯಪ್ಪ ಬರ್ರಿ ಅಂತಕ್ಕಂತ ಕವಿತೆಯ ಬಗ್ಗೆ ಒಂದಿಷ್ಟು ಸೂಕ್ಷ್ಮವಾಗಿ ನೋಡೋದಾದ್ರೆ, ಇದರಲ್ಲಿ ಆ ಬೇರೆ ಬೇರೆ ಮಾದರಿಯ ಕವಿತೆಗಳು, ಅಂದ್ರೆ ನಾಲ್ಕು ಸಾಲಿಂದು, ಏಳು ಸಾಲಿಂದು, ಆರು ಸಾಲಿಂದು, ಹೀಗೆ ಬೇರೆ ಬೇರೆ ಮಾದರಿಯ ಕವಿತೆಗಳು ಕಾಣಿಸ್ಕೊಳ್ತವೆ. ಆ ಮೃತ್ಯುಂಜಯ ಹೊರಕೇರಿಯವರ ಜನಪದೀಯ ಮಾದರಿ ಅಂದ್ರೆ ಉತ್ತರ ಕರ್ನಾಟಕದ ಆಡು ಭಾಷಾ ಸೊಗಡು, ಈ ಜಾನಪದೀಯ ಭಾಷೆ ಇಲ್ಲಿ ಇಡೀ ಕವಿತೆಯ ತುಂಬಾ ಅದೇ ಇಲ್ಲಿ ಮೇಳವಿಸಿಕೊಂಡಿದೆ. ಆ ಕವಿತೆಯಲ್ಲಿ ಈ ಅಸ್ಪೃಶ್ಯ ಬದುಕಿನ ನಿತ್ಯ ನರಕ, ಅಂದ್ರೆ ಅಸ್ಪೃಶ್ಯರು ಹೇಗೆ ಬದುಕ್ತಾ ಇದ್ದಾರೆ, ಅವರು ಶತಮಾನಗಳಿಂದ ಹೇಗೆ ಬದುಕಿದ್ದಾರೆ, ಈಗಲೂ ಬದುಕ್ತಾ ಇದ್ದಾರೆ, ಅವರ ಕಷ್ಟ ನಷ್ಟಗಳು, ಅವರ ಪರಿಶ್ರಮಗಳು ಹಾಗೂ ಅವರು ಪಡೆಯುವ ಫಲಗಳೇನು, ಅದಕ್ಕೆ ವಿರುದ್ಧವಾಗಿ ಶ್ರೀಮಂತರು ಹೇಗೆ ಬದುಕ್ತಾ ಇದ್ದಾರೆ ಅನ್ನೋದ ಇಡೀ ಬದುಕಿನ ಚಿತ್ರಣವನ್ನ ಕಟ್ಟಿಕೊಡ್ತಾರೆ. ಜೊತೆಗೆ ಈ ಉಳ್ಳವರು, ಮೇಲ್ವರ್ಗದವರು ಹೇಗೆ ಈ ಕೆಳವರ್ಗಗಳನ್ನ, ದಲಿತ ಜನಾಂಗಗಳನ್ನ ಹೇಗೆ ತಮ್ಮ ಕಾಮತೃಷೆಗೆ ತೀರಿಸ್ಕೊಳ್ತಾರೆ, ಹೇಗೆ ಅದಕ್ಕೋಸ್ಕರ ಅವರು ಹುಡುಕಿಕೊಂಡು ಬರ್ತಾರೆ, ಹೊಂಚು ಹಾಕ್ತಾರೆ, ಮೋಸ ಮಾಡ್ತಾರೆ ಅನ್ನೋದನ್ನು ಕೂಡ ಇಲ್ಲಿ ಕವಿತೆ ಕಟ್ಟಿಕೊಡ್ತಾ ಇದೆ. ಜೊತೆಗೆ ಮತ್ತೊಂದು ಮುಖ್ಯವಾಗಿ ಗಮನಿಸೋದಂದ್ರೆ ಈ ದಲಿತ ವರ್ಗಗಳ ಅಸಹಾಯಕತೆ ಇಲ್ಲಿ ಮುಖ್ಯವಾಗಿ ಕಾಣಿಸ್ಕೊಳ್ತಾ ಇದೆ. ಅಂದ್ರೆ ತಮ್ಮ ಬದುಕನ್ನ ನಡೆಸಲಿಕ್ಕೆ ಅಥವಾ ಅವರ ಬಡತನದ ದಾರುಣತೆ, ತುತ್ತು ಕೂಳಿಗೋಸ್ಕರ ಅವರು ಪಡುವಂತ ಶ್ರಮ, ಕೊನೆ ಕೊನೆಗೆ ತಮ್ಮ ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ಹೊಟ್ಟೆ ಚೀಲವನ್ನ ತುಂಬಿಸ್ಕೊಳ್ಳೋದಕ್ಕೋ ಅಥವಾ ದಣಿಯರ ಕೃಪೆಗೆ ಒಳಗಾಗೋದಕ್ಕೋ ಅವರು ತಮ್ಮ ಹೆಣ್ಣು ಮಕ್ಕಳನ್ನ ಮಾರಿಕೊಳ್ಳುವಂತಹ ಸ್ಥಿತಿಗೆ ಬರ್ತದಲ್ಲ, ಇಂತಹ ಸ್ಥಿತಿಗತಿಗಳನ್ನ ಈ ಕವಿತೆ ಕಟ್ಟಿಕೊಡ್ತಾ ಇದೆ. ಕವಿತೆಯನ್ನ ಒಂದ್ಸಾರಿ ನಾನು ಓದ್ತೇನೆ, ಸ್ವಲ್ಪ ಗಮನಿಸಿ. ಅದೇ ಅವರ ಇಂದಿನ ಕವಿತೆಯಲ್ಲಿ ನೋಡಿದ ಹಾಗೆ ಅವರ ಆಡು ಭಾಷೆ ಬಹಳ ಸಶಕ್ತವಾದ ಭಾಷೆಯನ್ನ ಕಟ್ಟಿಕೊಡ್ತಾರೆ. ಸ್ವಲ್ಪ ಫಾಸ್ಟ್ ಆಗುತ್ತೆ, ಓದ್ತೇನೆ ಗಮನಿಸಿ. ಬರಿಯಪ್ಪ ಬರೀ, ಕ್ವಾಣ ಕಟ್ಟಿದ ಹೊಲ್ಯಾರ ದುರ್ಗನ ಮನಿ ಮುಂದ ಧಣೇರ್ ಕಾಲು ಬಂದಾವಂದ್ರ ಹಾದಿ ಅನ್ನೋದು ಹೂವಿನ ಹಾಸಿಗೆ ಆತ್ರಿ. ಬರ್ರಿಯಪ್ಪ ಬರ್ರಿ, ಕೆಟ್ಟ ನಸಿಗ್ನ್ಯಾಗ ಕ್ವಾಣ ಮೇಸಕ್ ಹೋದಾವ ಹೊಟ್ಟೆ ಹಸುಗೊಂಡು ಬಂದು ಕ್ವಾಣ ಕಟ್ಟಿ ಕೆರ್ಶ್ಯಾಗ ಕೈ ಇಟ್ರ ತುಣುಕ್ ರೊಟ್ಟಿ ಸಿಗ್ಲಿಲ್ರಿ. ನೀವು ಬಂದದ್ದು ನೋಡಿದ ಕೂಡ್ಲೆ ಎಮ್ಮಿ ಗುಣ್ ಗಿಣ್ಣ ಸುರ್ಕೊಂಡಂಗಾತ್ರಿ. ಬರ್ರಿಯಪ್ಪ ಬರ್ರಿ, ಕತ್ತಲ ಮನ್ಯಾಗ ದೀಪ ಹಚ್ಚಿ ಬೆಳಕು ಮಾಡ್ಬೇಕಂದ್ರ ಚಿಮ್ಮಣದಾಗ ಎಣ್ಣೆ ಇದ್ದಿಲ್ರಿ. ನೀವು ಬಂದ ಕೂಡ್ಲೆ ನಮ್ ಮನ್ಯಾಗ ಸೂರ್ಯ ಹೊಕ್ಕಂಗಾತ್ರಿ. ಬರ್ರಿಯಪ್ಪ ಬರ್ರಿ, ಚಪ್ಪರದ ಕಟ್ಟಿಗೆ ನಟ್ಟಾವು, ಬಗ್ಗಿ ಬರ್ರಿ, ಸಗಣಿ ಉಚ್ಚಿ ದಾಟ್ ಬರ್ರಿ, ಬರ್ರಿ ಬರ್ರಿ. ನಮ್ ಮನ್ಯಾಗ ನಾನು ನನ್ನ ಮಗಳು ಕ್ವಾಣ ಬಿಟ್ರ ಯಾರೂ ಇಲ್ರಿ. ನಾ ದುರ್ಗಮ್ಮನ ಕುಡ್ಯಾಗ ಮಕ್ಕೋತೀನ್ರಿ, ಕ್ವಾಣನ ಚಪ್ಪರದ ಚಾಟ್ನ್ಯಾಗ ಕಟ್ತೀನ್ರಿ. ನನ್ನ ಮಗಳು ಒಬ್ಬಾಕೆ ಹ ಹ ಹ ಹ ಇಲ್ಲಿ ಮಕ್ಕೋತಾಳ್ರಿ. ತಡ್ರಿ ಅಪ್ಪ, ಆಕಿ ಇಲ್ಲೇ ಎಲ್ಲಾರ ಇರ್ಬೇಕ್, ಒದರ್ತೀನಿ ನಿಂದ್ರಿ. ಬೇ ತಂಗಿ ಬಾರ ಬೇ, ಹೊತ್ತ ಮುಳಗಿ ಕತ್ತಲಾತಂದ್ರ ಎತ್ತಾಗರ ಹೋಗ್ಬಿಡ್ತೀವಿ, ಗಡಾನ ಬಾ ಅಕ್ಕ, ದಣಿಯರ್ ಬಂದಾರ, ಒಳಗ ನಿಂದ್ರಿಸಿ ಬಂದೀನಿ, ಹಾಸಾಕ ಹಾಸಿಗಿಲ್ಲ, ಒಳಗ್ ಹೋಗು, ಸೆರಗ ಹಾಸಿ ಕುಂಡ್ರಿಸಿ ಕೇಳು ಯಾಕ ಬಂದಾರಂತ. ಕವಿತೆ ಸಮಾಪ್ತಿ ಆಗತ್ತೆ. ಬಹುಶಃ ನಿಮ್ಗೆಲ್ಲ ಅರ್ಥ ಆಯ್ತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಕವಿತೆ ಆ ಓದಿದ ತಕ್ಷಣವೇ ಇಲ್ಲಿ ನಮಗೆ ಅರ್ಥವಾಗ್ಬಿಡ್ತದೆ. ಇಲ್ಲಿ ಹೇಗೆ ಈ ಕೆಳವರ್ಗಗಳ ಬದುಕು ಇದೆ, ಮೇಲ್ವರ್ಗಗಳ ಬದುಕಿದೆ, ಮೇಲ್ವರ್ಗದ ಬದುಕು ಕೆಳವರ್ಗದ ಬದುಕಿನ ಅಂತರ ಹೇಗೆ ಇಲ್ಲಿ ಕಾಣಿಸ್ಕೊಳ್ತದೆ ಅನ್ನೋದನ್ನ ನಾವು ಗಮನಿಸ್ಬೇಕು. ಇಲ್ಲಿ ದುರ್ಗ ಅಸ್ಪೃಶ್ಯರ ಪ್ರತಿನಿಧಿಯಾಗಿ ನಮಗೆ ಕಾಣಿಸ್ಕೊಳ್ತಾ ಇದ್ದಾರೆ. ಅಂದ್ರೆ ಏನಾಗಿದೆ, ದಣಿ ಒಡೆಯ ಆ ಊರಿನ ಮೇಲ್ವರ್ಗದ ಒಬ್ಬ ಶ್ರೀಮಂತ ತಾನೇ ಕೇರಿಗೆ ಬಂದಿದ್ದಾನೆ. ಎಂದೂ ಕೇರಿಗೆ ಕಾಲಿಡದವನು, ಕೇರಿಯ ಕಡೆಗೆ ಸುಳಿಯದವನು, ಯಾರನ್ನು ಮುಟ್ಟಿಸಿಕೊಳ್ಳದವನು, ಅವರು ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ರು ಹೊಳ್ಳಿ ನೋಡಿದಂತ ಮನುಷ್ಯ ಇವತ್ತು ಅವನೇ ಹುಡುಕಿಕೊಂಡು ದುರ್ಗನ ಮನೆಗೆ, ಮನೆಯಲ್ಲ ಮುರುಕು ಚಪ್ರ ಗುಡಿಸ್ಲು, ಏನಿಲ್ಲದ ಸಣ್ಣ ಗುಡಿಸ್ಲಿಗೆ ಅವನೇ ಹುಡುಕಿಕೊಂಡು ಅವರ ಮನೆ ಬಾಗಿಲಿಗೆ ಬಂದ. ಅರ್ಥ ಮಾಡ್ಕೊಳ್ಳಿ, ಯಾಕೆ ಬಂದಿದ್ದಾನೆ? ಅವನಿಗೆ ಕಷ್ಟ ಇದೆ, ಸಹಾಯ ಮಾಡೋದಕ್ಕೋ, ಅವನು ಉಪವಾಸ ಇದ್ದ ನೋಡ್ರಿ, ಅವನ ಬದುಕನ್ನ ಹೇಳ್ತಾನ ಅವನು. ಏನಂತ ಹೇಳ್ತಾನೆ? ಕೆಟ್ಟ ನಸಿಗ್ನ್ಯಾಗ ಕ್ವಾಣ ಮೇಸಕ್ ಹೋದವ ಬೆಳಗ್ ನಸಿಕ್ನ್ಯಾಗ ಹೋಗಿ ಸಂಜಿ ಮಠ ಮೇಯ್ಸ್ಕೊಂಡು ವಾಪಸ್ ತಂದು ಕ್ವಾಣ ಕಟ್ಟಿ ಕೆರ್ಶ್ಯಾಗ ಕೈ ಇಟ್ರ, ಕೆರ್ಶಿ ಅಂದ್ರೆ ಗೊತ್ತಲ್ಲ, ರೊಟ್ಟಿ ಪುಟ್ಟಿ, ರೊಟ್ಟಿಯನ್ನ ಬಡ್ದು ಹಾಕುವಂತ ಪುಟ್ಟಿ ಕೆರ್ಸಿ ಪುಟ್ಟಿ ಅಂತ ಕರೀತಾರೆ. ಆ ಕೆರ್ಶ್ಯಾಗ ಕೈ ಇಟ್ರ ತುಂಡು ರೊಟ್ಟಿ ಇಲ್ಲ, ತುಣುಕ್ ರೊಟ್ಟಿ ಇಲ್ಲ. ಬೆಳಗಿಂದ ಸಂಜೆವರೆಗೂ ದುಡಿಯುವವರ ಪರಿಸ್ಥಿತಿ ಹೇಗಿದೆ ಅನ್ನೋದು ಒಂದು ಕಡೆ. ಮತ್ ಹೇಳ್ತಾನವ, ನೀವು ಬಂದ ತಕ್ಷಣ ಎಷ್ಟು ಖುಷಿಯಾಗಿದೆ ಅವ್ನು ನೋಡಿದ ತಕ್ಷಣ ಅಂದ್ರೆ ಅವನಿಗೆ ಸಿಟ್ಟು ಬಂದಿಲ್ಲ, ಖುಷಿಯಾಗಿದೆ. ಯಾಕೆ? ತಿನ್ನಾಕ ತುತ್ಕೂಳಿಲ್ಲ, ದಣಿ ಬಂದಾನಂದ್ರ ಗಿಣ್ಣ ಸುರ್ಕೊಂಡಂಗ. ಗಿಣ್ಣು ಅಂದ್ರೆ ಗೊತ್ತಲ್ಲ, ಮೊದಲಿಗೆ ಹೈನು ಆರಂಭವಾದಾಗ ಹಾಲನ್ನ ಮಾಡ್ತಾರಲ್ಲ ಗಿಣ್ಣು, ಒಳ್ಳೆ ಪೌಷ್ಟಿಕಾಂಶಯುಕ್ತವಾಗಿರ್ತಕ್ಕಂಥ ಆಹಾರ.
ಗಿಣ್ಣು ಸುರ್ಕೊಂಡಂಗಾತ್ರಿ ಅಂತಾನ. ಮತ್ ಕರಿತಾನ, ಕತ್ತಲ ಮನ್ಯಾಗ ದೀಪ ಹಚ್ಚಕ್ ಚಿಮ್ಮಣದಾಗ ಎಣ್ಣಿಲ್ಲ. ಚಿಮ್ಮಣ ಅಂದ್ರೆ ಗೊತ್ತು ನಿಮ್ಗೆಲ್ಲ, ಉತ್ತರ ಕರ್ನಾಟಕದಲ್ಲಿ ಈಗೆಲ್ಲ ಸಾಮಾನ್ಯವಾಗಿ ಈಗ ಕಡಿಮೆ ಆಗಿದ್ದಾವೆ. ಈ ಸೀಮೆ ಎಣ್ಣೆ ಹಾಕಿ ಉರಿಸ್ತಕ್ಕಂಥ ದೀಪ. ಈಗ ಅವಾಗ ಕರೆಂಟ್ ಗಿರೆಂಟ್ ಇರ್ಲಿಲ್ಲ, ವಿದ್ಯುತ್ ವಿದ್ಯುತ್ ಈಗೆಲ್ಲ ಅವು ಮರೆಯಾಗ್ತಾ ಇದ್ದವು, ಬರೇ ಮಾತು. ಚಿಮ್ಮಣದಾಗ ಎಣ್ಣೆ ಹಚ್ಬೇಕಂದ್ರ ಅಥವಾ ದೀಪ ಹಚ್ಬೇಕಂದ್ರ ಚಿಮ್ಮಣದ ಎಣ್ಣೆ ಇಲ್ಲ. ನೀವು ಬಂದ ಕೂಡ್ಲೆ ನಮ್ಮ ಮನೆಗೆ ಸೂರ್ಯನ ಹೊಕ್ಕಂಗ ಆಗ್ಬಿಡ್ತ್ರಿ. ಬರ್ರಿ ಬರ್ರಿ, ಚಪ್ರದ ಕಟ್ಟಿಗೆ ನಡ್ತಾವು ಅಂದ್ರೆ ಅದು ಚಪ್ರ ಸರಿಯಾಗಿಲ್ಲ, ಎಲ್ಲಿ ಬೇಕಲ್ಲಿ ಇಳೆ ಬಿದ್ದಾವ್ ಕಟ್ಟಿಗೆಗಳು ನಡ್ತಾವು, ಬಗ್ಗಿ ಬರ್ರಿ, ಸಗಣಿ ಉಚ್ಚಿ ದಾಟಿ ಬರ್ರಿ. ಯಾಕೆ ಬಡವರ ಮನೆ ಹೀಗೆ ಇರೋದು, ಸಗಣಿ ಉಚ್ಚಿ ಸೊಳ್ಳೆ ಗಿಳ್ಳೆ ಅದು ಇದು, ಅದ್ರೊಳಗೆ ಕ್ವಾಣ, ಅದ್ರೊಳಗೆ ಎಲ್ಲ ಇದೆ, ಗಲೀಜಿದೆ, ಕಟ್ಟಿಗೆಗಳೆಲ್ಲೆಲ್ಲೋ ತೂರ್ಕೊಂಡು ಬರ್ತಾ ಇದ್ದಾವೆ. ಹಚ್ಚಲಿಕ್ಕೆ ಸೀಮೆ ಎಣ್ಣೆ ಇಲ್ಲ, ದೀಪ ಹಚ್ಚಲಿಕ್ಕೆ, ತಿನ್ನಾಕ ಒಂದು ತುಣುಕು ರೊಟ್ಟಿ ಇಲ್ಲ, ಬೆಳಗಿಂದ ಸಂಜೆವರೆಗೂ ದುಡಿದು ಬಂದಾನ. ಅಂತವನ ಮನೆಗೆ ಎಂದು ಒಂದು ರೀತಿಯ ಬಿಕಾರಿಯಂತಹ ದುರ್ಗನ ಮನೆಗೆ ಯಾರು ಹುಡ್ಕೊಂಬಂದಾರ? ದಣಿ ಹುಡ್ಕೊಂಬಂದಾನ, ಅವ್ರ ಮನೆಗೆ ಬಂದಾನ, ಒಳ ಕರೆ ಹಾಕಿದ್ದಾನ, ಚಪ್ರದನ ಮುಚ್ಚಿ ಕಟ್ಟಿಗೆ ಚುಚ್ಚಿ ಗಿಚ್ಚಾವು ಬಗ್ಗಿ ಬರ್ರಿ ಅಂತ, ದಾಟಿ ಬರ್ರಿ ಅಂತಾನ, ಉಚ್ಚಿ ದಾಟಿ ಬರ್ರಿ, ಸಗಣಿ ದಾಟಿ ಬರ್ರಿ. ಇಲ್ಲಿ ಕುತೂಹಲ, ಓಹೋ ದಣಿ ಯಾಕೆ ಬಂದಿದ್ದಾನೆ? ಇವರ ಕಷ್ಟವನ್ನು ನೋಡಿ ಸಹಾಯ ಮಾಡೋದಕ್ಕಲ್ಲ, ಇವನ ಮನೆಯಲ್ಲಿರುವ ಹರೆಯದ ಹುಡುಗಿ ಇವನ ಮಗಳು, ಅವನ ಮಗಳನ್ನ ತನ್ನ ಕಾಮದ ತೀಟೆಗೆ ಬಳಸ್ಕೊಳ್ಳೋದಕ್ಕೆ ಸ್ವತಃ ಮೇಲ್ವರ್ಗದ ಶ್ರೀಮಂತರ ಒಡೆಯ ಪ್ರಭು ನಡೆದುಕೊಂಡು ಕೇರಿ ಪ್ರವೇಶ ಮಾಡಿ, ಇವರ ಹಟ್ಟಿ ಪ್ರವೇಶ ಮಾಡಿ, ಇವರ ಚಪ್ಪರದೊಳಗ ಪ್ರವೇಶ ಮಾಡ್ತಾ ಇದ್ದಾನೆ. ಅರ್ಥ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ, ತಮಗೆ ಅವಶ್ಯಕತೆ ಬೇಕು ಅಂದ್ರೆ ಇಂತಹ ನೀಚ ಕೆಲಸಗಳಿಗೆ ಎಲ್ಲದಕ್ಕೂ ಸಿದ್ಧರಾಗುವಂತ ಈ ಮೇಲ್ವರ್ಗಗಳು ಕೆಳವರ್ಗಗಳನ್ನ ಹೇಗೆ ಬಳಸ್ಕೊಳ್ತಾ ಇದ್ದಾವೆ. ಮತ್ತ ಅವನ ದಾರುಣತೆ ಕಾಣ್ತಾ ಇದೆ. ಮತ್ತ ಅವನು ಬಂದಾಗ ಅವನು ಅದು ಗೊತ್ತಿದೆ, ದುರ್ಗನಿಗೆ ಗೊತ್ತು ತನ್ನ ಮಗಳ ಸಲುವಾಗಿ ಅವನು ಬಂದಿದ್ದಾನೆ ಅಂತ ಗೊತ್ತು. ಅವನಿಗೆ ಸಿಟ್ಟು ಬರ್ತಾ ಇಲ್ಲ, ಖುಷಿಯಾಗಿದೆ. ಯಾಕೆ? ತನ್ನ ಮಗಳನ್ನ ಬಳಸ್ಕೊಂತಾನೆ, ಬಳಸ್ಕೊಳ್ಳಿ, ಕೊನೆಗೆ ಏನಾದ್ರೂ ಕೊಟ್ಟು ಹೋಗ್ತಾನೆ. ಏನಾದ್ರೂ ಕೊಟ್ಟು ಹೋದಾಗ ನಮಗೊಂದಿಷ್ಟು ಹೊಟ್ಟೆಗೆ ಅನ್ನ ಸಿಗುತ್ತೆ, ಒಂದಿಷ್ಟು ಏನೋ ಒಂದಿಷ್ಟು ಸೀಮೆ ಎಣ್ಣೆಗೆ ಒಂದಿಷ್ಟು ಸಿಮ್ ಚಿಮ್ಮಣಕ್ಕೆ ಒಂದಿಷ್ಟು ಎಣ್ಣೆ ಸಿಗುತ್ತೆ, ಒಂದಿಷ್ಟು ಏನೋ ಆಹಾರ ಒಂದಿನ ಎರಡು ದಿನ ಮತ್ತೊಂದು ವಾರ ಬದುಕಬಹುದು. ನೋಡಿ, ಆ ಅಸ್ಪೃಶ್ಯರ ದಾರುಣ ಬದುಕು ಹೇಗಿದೆ ಅನ್ನೋದು ಒಂದು ಕಡೆ, ಸ್ವತಃ ತಂದೆಯೇ ತನ್ನ ಮಗಳನ್ನ ಕಾಮಕೇಳಿಗೆ ಯಾವ ಪಶ್ಚಾತ್ತಾಪವಿಲ್ಲದೆ ಅಥವಾ ಯಾವ ಮುಜುಗರವಿಲ್ಲದೆ ಅಥವಾ ಯಾವ ಆಕ್ರೋಶವಿಲ್ಲದೆ ಅವಳೇ ಹುಡುಕ್ತಾನೆ. ಮತ್ತೆ ನನ್ನ ಮಗಳು ಒಬ್ಬಾಕೆ ಇರ್ತಾಳ್ರಿ, ಅಕ್ಕಿ ಇಲ್ಲಿ ಮಕ್ಕೊಂತಾಳ್ರಿ, ನಾನು ದುರ್ಗಮ್ಮನ ಗುಡ್ಯಾಗ ಮಕ್ಕೊಂತೀನ್ರಿ, ಕ್ವಾಣ ಹೊರಗ್ ಚಪ್ಪರದ ಚಾಟ್ನ್ಯಾಗ ಕಟ್ತೀನ್ರಿ ಅಂತ ಹೇಳ್ತಾನೆ. ಮತ್ ಮುಂದುವರೆದು ಈಕೆ ಎಲ್ಲೇ ಹೋಗ್ಯಾಳ ಅಂತ ಹೇಳಿ ಹುಡುಕೊಂಬಂದು ಮತ್ ಹೇಳ್ತಾನ ನೋಡ್ರಿ, ಕೊನೆಗೆ ಹೇಳ್ತಾನಲ್ಲ, ಹಾಸಾಕ್ ಹಾಸಿಗಿಲ್ಲ ಶರಗ ಹಾಸಿ ಯಾಕೆ ಬಂದಾರಂತ ಕುಂಡ್ರಿಸಿ ಕೇಳು. ಯಾಕೆ ಬರ್ತಾನೆ ಅವನು ಗೊತ್ತಲ್ಲ, ಅವನಿಗೂ ಗೊತ್ತು, ಎಲ್ರಿಗೂ ಅಂಡರ್ಸ್ಟುಡ್ ಇದು. ಅಂದ್ರೆ ಬಡ ಕೆಳವರ್ಗಗಳು ತಮ್ಮ ತುತ್ತಿನ ಚೀಲವನ್ನ ತುಂಬಿಸಿಕೊಳ್ಳೋದಕ್ಕೆ ಯಾವ ತ್ಯಾಗಕ್ಕೂ ಸಿದ್ಧರಾಗ್ತಾ ಇದ್ದಾರೆ. ದಣಿ ಅವನು ಏನ್ ಬೇಕಾದ್ರೂ ಬಳಸ್ಕೋಬಹುದು, ನಾವೆಲ್ಲ ಅವನ ಆಸ್ತಿ, ಅವನ ಗುಲಾಮರು. ಅವನು ಬಂದಿದ್ದಾನಂದ್ರೆ ತನ್ನ ಕಾಮಕೇಳಿಯನ್ನ ತೀರಿಸ್ಕೊಳ್ಳೋದಕ್ಕೆ ಪ್ರಭು ಬಂದಾನಂದ್ರೆ, ಗೌಡ ಬಂದಿದ್ದಾನಂದ್ರೆ, ಒಡೆಯ ಬಂದಿದ್ದಾನಂದ್ರೆ ಅದು ಆಕ್ರೋಶದ ಮಾತಲ್ಲ. ಅವನೇನಾದ್ರೂ ಬಳಸ್ಕೊಳ್ಳಿ, ನಮಗೊಂದಿಷ್ಟು ಸಹಾಯ ಮಾಡಿ ಹೋಗ್ತಾನೆ, ನಾವು ಮತ್ತೊಂದ್ ಸ್ವಲ್ಪ ಬದುಕ್ಬಹುದು ಅನ್ನುವಂತ ಈ ಸ್ಥಿತಿಗತಿ ಇದೆಯಲ್ಲ, ನಿಜವಾಗ್ಲೂ ಕರಳು ಕಿತ್ತು ಬಂದ್ಬಿಡ್ತದೆ. ಎಂತಹ ಪರಿಸ್ಥಿತಿ, ಮನುಷ್ಯ ಮನುಷ್ಯನನ್ನ ಹೇಗೆ ಕಿತ್ಕೊಂಡು ತಿಂತಾ ಇದ್ದಾರೆ ಈ ಮೇಲ್ವರ್ಗಗಳು. ಇಂತಹ ದರಿದ್ರ ಬಡತನದಲ್ಲೂ ಹೇಗೆ ಈ ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ತಾ ಇದ್ದಾರೆ, ಹೊಲೆಯರನ್ನ ಬಳಸ್ಕೊಳ್ತಾ ಇದ್ದಾರೆ, ಕೆಳವರ್ಗಗಳನ್ನ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದನ್ನ ನೋಡಿದಾಗ ಎಲ್ಲರಿಗೂ ಸಹಜವಾಗಿ ಸಿಟ್ಟು ಬಂದ್ಬಿಡ್ತದೆ, ಆಕ್ರೋಶ ಬಂದ್ಬಿಡ್ತದೆ. ಯಾಕಂದ್ರೆ ಇದು ಒಂದು ದಿನದ ಕಥೆಯಲ್ಲ, ಶತಮಾನಗಳ ಕತ್ತಲೆ ಇದು. ಶತಶತಮಾನಗಳಿಂದ ನೋಡಿ, ಮುಟ್ಟಿಸಿಕೊಳ್ಳದವರು, ಅವರನ್ನ ಮುಟ್ಟಿದ್ರೆ ಮೈಲಿಗೆ ಆಗುತ್ತೆ ಅನ್ನೋರು, ಕೇರಿಯೊಳಗೆ ಪ್ರವೇಶ ಮಾಡಿದ್ರೆ ಮೈಲಿಗೆ ಆಗುತ್ತೆ ಅನ್ನೋರು ಸ್ವತಃ ಹುಡುಕಿಕೊಂಡು ಆ ಸಗಣಿ ಹುಚ್ಚಿ ಬಿದ್ದಿರುವ ಆ ಚಪ್ಪರದೊಳಗ ಬಂದು ಬಿದ್ದು ಎದ್ದು ಹೋಗ್ತಾನೆ ಅಂದ್ರೆ ಹೇಗೆ ಶತಮಾನಗಳಿಂದ, ಪರಂಪರೆಯಿಂದ, ತಲೆ ತಲೆಂತರಗಳಿಂದ ಈ ಕೆಳವರ್ಗಗಳನ್ನ, ಅಸಹಾಯಕರನ್ನ, ಅಶಕ್ತರನ್ನ, ದುರ್ಬಲ ವರ್ಗಗಳನ್ನ ಈ ಉಳ್ಳವರು ಹೇಗೆ ಬಳಸ್ಕೊಂಡಿದ್ದಾರೆ ಅಂದ್ರೆ, ಆ ದಣಿಯ ಚಿತ್ತ ಇವನ ಬಡತನದ ಕಡೆಗಿಲ್ಲ, ಇವನ ಏನ್ ಅವಶ್ಯಕತೆ ಇದರ ಕಡೆಗಿಲ್ಲ, ಇವನು ಎಂತಹ ಪರಿಸ್ಥಿತಿಯಲ್ಲಿದ್ದಾನೆ. ಬೆಳಗಿಂದ ಸಂಜೆ ಅವನು ಹೇಳ್ತಾ ಇದ್ದಾನೆ ಬಾಯಿ ಬಿಟ್ಟು, ಬೆಳಗಿಂದ ಸಂಜೆವರೆಗೂ ತುಡಿದು ಬಂದಿದ್ದೀನಿ, ತಿನ್ನೋದಕ್ಕೇನೂ ಇಲ್ಲ, ಕತ್ತಲೆ, ಹೊಲಸು, ಎಷ್ಟೆಲ್ಲ ತನ್ನ ಬಡತನ ಬಿಚ್ಚಿಡ್ತಾನೆ. ಆದ್ರೆ ಅವನ ಚಿತ್ತ ಈ ಕಡೆ ಇಲ್ಲ, ಅವನ ಚಿತ್ತ ಕೇವಲ ಹೆಣ್ಣಿನ ಸುತ್ತ. ಅವನಿಗೆ ಬೇಕಾಗಿರೋದೇ ಬೇರೆ, ಅವನು ಬಂದಿರೋದು ಅದಕ್ಕ, ಅದು ಇವನಿಗೂ ಗೊತ್ತು ಅವನಿಗೂ ಗೊತ್ತು. ಆದ್ರೆ ಹೇಗೆ ಅದನ್ನ ಅವನು ಬಳಸ್ಕೊಂಡು ಹೋಗ್ತಾನೆ, ಸ್ತ್ರೀಯನ್ನ ಹೆಣ್ಣನ್ನ ಹೇಗೆ ಭೋಗದ ವಸ್ತುವಾಗಿ, ಮಾರಾಟದ ವಸ್ತುವಾಗಿ ಮಾಡ್ತಾ ಇದ್ದಾರೆ. ಇನ್ನೊಂದು ಸೂಕ್ಷ್ಮವಾಗಿ ಗಮನಿಸ್ಬೇಕು ನಾವಿಲ್ಲಿ, ಹೆಣ್ಣನ್ನ ಭೋಗದ ವಸ್ತುವಾಗಿ, ಮಾರಾಟದ ವಸ್ತುವಾಗಿ ಇಲ್ಲಿ ಬಳಸ್ತಾ ಇರೋದು ಕೇವಲ ಮೇಲ್ವರ್ಗದ ಪುರುಷನಷ್ಟೇ ಅಲ್ಲ, ಕೆಳವರ್ಗದ ಪುರುಷನು ಅನ್ನೋದು ಇಲ್ಲಿ ಗಮನಿಸ್ಬೇಕು. ಅಂದ್ರೆ ಸ್ವತಃ ತಂದೆಯೇ, ಅವನಿಗೆ ಅಸಹಾಯಕತೆ ಇರ್ಬೋದು, ಅವನಿಗೆ ಬಡತನ ಇರ್ಬೋದು, ತುತ್ತನ್ನ ಇದು ಬೇರೆ ಯಾವ ಮೂಲದಿಂದಲೂ ಅವನಿಗೆ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ ಯಾವುದು ದಾರಿ ಇಲ್ಲದೆ ಇರ್ಬೋದು, ಅದು ಬೇರೆ ಕಾರಣ. ಆದ್ರೆ ತಂದೆಯೇ ಸ್ವತಃ ನೋಡಿ, ಅವನು ಹೇಳ್ತಾನೆ, ಈ ಮಾತನ್ನು ಗಮನಿಸ್ಬೇಕು, ನನ್ನ ಮಗಳು ಒಬ್ಬಾಕೆ ಹ ಹ ಹ ಅಂತ ಹಲ್ ಕಿರಿತಾರೆ. ನೋಡಿ, ತಂದೆಯೇ ತಲೆ ಹಿಡಿಯುವ ಕೆಲಸವಂತ ಮಾಡುವಂತ ಸ್ಥಿತಿ ಹೇಗೆ ನಿರ್ಮಾಣವಾಗಿದೆ ಅನ್ನೋದು ಒಂದು ಕಡೆಗಾದ್ರೆ, ಅದಕ್ಕೆ ಒಪ್ಪಿಕೊಳ್ಳುವಂತಹ ಮನಸ್ಥಿತಿ ತಂದೆಗೆ ಬರುವಂತಹ ಸ್ಥಿತಿಗತಿಯನ್ನು ನಾವು ಗಮನಿಸಬೇಕು. ಹೆಣ್ಣನ್ನ ಹೇಗೆ ಆ, ಮಾರಾಟದ ಸರಕಾಗಿ, ಭೋಗದ ವಸ್ತುವಾಗಿ ಹೇಗೆ ಶತಮಾನಗಳಿಂದ ಬಳಸ್ಕೊಂಡು ಬಂದಿದ್ದಾರೆ ಅನ್ನುವಂತ ದಾರುಣತೆಯನ್ನ, ಈ ನಿರ್ಗತಿಕರ ಅಸಹಾಯಕತೆಯನ್ನ ಕಟ್ಟಿಕೊಡ್ತದೆ. ಒಟ್ಟಾರೆ ಇಡೀ ಕವಿತೆಯಲ್ಲಿ ಒಬ್ಬ ಶ್ರೀಮಂತ ಕಾಮದ ತನ್ನ ಕಾಮನೆಗಳನ್ನ ತೀರಿಸ್ಕೊಳ್ಳಿಕ್ಕೆ ಕೇರಿಗೆ ಬಂದಾಗ ಅವನನ್ನ ಈ ದುರ್ಗ, ಹೊಲೆಯರ ದುರ್ಗ ಸ್ವಾಗತಿಸುವ ಪರಿ ಇದೆಯಲ್ವಾ, ಅದು ನಿಜವಾಗ್ಲೂ ಆ ಹೊಟ್ಟೆಯಲ್ಲಿ ಬೆಂಕಿಯನ್ನು ಹುಟ್ಟಿಸಿಬಿಡ್ತದೆ. ಅವನು ಸ್ವಾಗತಿಸಾನೆ, ಬರ್ರಿಯಪ್ಪ ಬರ್ರಿ, ಶೀರ್ಷಿಕೆನೇ ಇದೆ, ಬರ್ರಿಯಪ್ಪ ಬರ್ರಿ, ಯಪ್ಪ ಅಂತಾನೆ, ಬರ್ರಿ ಅಂತಾನೆ, ಸ್ವಾಗತ ಮಾಡ್ಕೊಳ್ತಾ ಇದ್ದಾನೆ. ಸೂರ್ಯನೇ ಹೊಕ್ಕಂಗಾಯ್ತು ಅಂತಾನೆ, ಗಿಣ್ಣನ್ನೇ ಸುರುಕೊಂಡು ತಿಂದಂಗಾಯ್ತು ಅಂತಾನೆ, ಬೆಳಕೆ ಬಂದಂಗಾಯ್ತು ಅಂತಾನೆ. ಅಂದ್ರೆ ಅವನು ತನ್ನ ತೀಟೆಯನ್ನ ತೀರಿಸ್ಕೊಳ್ಳೋದಕ್ ಬಂದ್ರೆ ಆ ನೆಪದಲ್ಲಾದ್ರೂ ನನ್ನ ಹೊಟ್ಟೆ ಇವತ್ತೊಂದು ದಿನ ತುಂಬಿತಲ್ಲ, ನನ್ನ ಮಗಳಿಗೊಂದಿಷ್ಟು ಸಿಕ್ಕೀತಲ್ಲ, ನಾನು ಮತ್ತೊಂದ್ ಸ್ವಲ್ಪ ದಿವಸ ಚೈತನ್ಯವಾಗಿರ್ಬೋದಲ್ಲ, ಒಂದಿಷ್ಟು ಏನೋ ಒಂದಿಷ್ಟು ಕಾಣಿಕೆ ಸಿಗ್ಬೋದಲ್ಲ ಅನ್ನುವಂತಹ ಭಾವ ಇದೆಯಲ್ಲ, ಇದು ಕೇವಲ ದುರ್ಗನ ಪರಿಸ್ಥಿತಿ ಅಲ್ಲ. ಅವ ಅಸ್ಪೃಶ್ಯ ವರ್ಗದ ಪ್ರತಿನಿಧಿಯಾಗಿ ಕಾಣಿಸ್ಕೊಳ್ತಾ ಇದ್ದಾನೆ. ಕೆಳವರ್ಗಗಳು ಹೇಗೆ ತಲತಲಾಂತರಗಳಿಂದ ಇಂತಹ ಕಷ್ಟಗಳನ್ನ ಸಹಿಸ್ಕೊಂಡು ಬಂದು, ನಮ್ಮ ಪೂರ್ವಜ ಹೆಣ್ಣು ಮಕ್ಕಳು ಹೇಗೆ ತಮ್ಮ ಮಾನವನ್ನ ಕಳೆದುಕೊಂಡು ಬದುಕಿದ್ರು, ಈ ಮೇಲ್ವರ್ಗದವರ ಭೋಗಕ್ಕೆ ವೈಭೋಗಕ್ಕೆ ಹೇಗೆ ತಮ್ಮ ಬದುಕನ್ನ ಬಲಿ ಕೊಟ್ಟರು ಅನ್ನೋದನ್ನ ಇಲ್ಲಿ ಕವಿ ಅತ್ಯಂತ ಸಶಕ್ತವಾಗಿ ಕಟ್ಟಿಕೊಡ್ತಾ ಇದ್ದಾನೆ. ಇದು ಬರ್ರಿಯಪ್ಪ ಬರ್ರಿ ಅಂತಕ್ಕಂಥ ಕವಿತೆ. ಇನ್ನು ಮತ್ತೊಂದು ಕವಿತೆ ನಾವು ನೀವು ಅಂತಕ್ಕಂಥ, ಇದೇ ಮಾದರಿಯಲ್ಲಿ ಕಾಣಿಸ್ಕೊಳ್ತಕ್ಕಂಥ ಮತ್ತೊಂದು ಕವಿತೆ ನಾವು ನೀವು ಅಂತಕ್ಕಂಥ. ಇದು ಸ್ವಲ್ಪ ದೀರ್ಘವಾಗಿದೆ ಕವಿತೆ. ಒಟ್ಟಾರೆ ಇಪ್ಪತ್ತೆಂಟು ಚೌಪದಿಗಳಿದ್ದಾವೆ. ಅಂದ್ರೆ ಎಲ್ಲವೂ ಆ ನಾಲ್ಕು ಸಾಲಿನ ಪದ್ಯ ಪದ್ಯಗಳು. ಒಟ್ಟು ಇಪ್ಪತ್ತೆಂಟು ಕವಿತೆಗಳು, ಸ್ವಲ್ಪ ದೀರ್ಘವಾಗಿದೆ ಕವಿತೆ. ಸಹಜವಾಗಿ ಉತ್ತರ ಕರ್ನಾಟಕದ ಈ ಭಾಷೆನೆ ಮತ್ತೆ ಮರುಕಳಿಸಿದೆ. ನಾಲ್ಕು ಭಾಗಗಳಲ್ಲಿ ಕವಿನೇ ಕಟ್ಟಿಕೊಡ್ತಾನೆ. ನಾಲ್ಕು ಭಾಗಗಳಲ್ಲಿ ಮೊದಲ ಭಾಗ ಸ್ವಲ್ಪ ದೊಡ್ಡದಿದೆ, ಎರಡನೇ ಭಾಗ ಚಿಕ್ಕದು, ಮೂರನೇ ಭಾಗ ಚಿಕ್ಕದು, ನಾಲ್ಕನೇ ಭಾಗ ಸ್ವಲ್ಪ ದೊಡ್ಡದು. ಮತ್ತೆ ಆ ನಾಲ್ಕು ಭಾಗಗಳನ್ನು ಕವಿ ತುಂಬಾ ಜಾಣ್ಮೆಯಿಂದ ಕಟ್ಟಿದ್ದಾನೇನೋ ಅಂತ ನನಗನ್ನಿಸ್ತಿದೆ. ಅಂದ್ರೆ ಮೊದಲ ಭಾಗದಲ್ಲಿರುವ ಸಂಗತಿ ಎರಡನೇದ್ರಲ್ಲಿ, ಮೂರನೇದ್ರಲ್ಲಿ, ನಾಲ್ಕು ಆ ಸಂಗತಿಗಳ ಆಧಾರದ ಮೇಲೆ ಅದರ ವಿಸ್ತಾರ ಕೂಡ ಇದೆ ಅಂತ ಅನಿಸ್ತಾ ಇದೆ. ಅಂದ್ರೆ ಆ ಇಡೀ ಕವಿತೆಯಲ್ಲಿ ಏನಿದೆ ಅಂದ್ರೆ ಅಸಮಾನತೆಗೆ ಏನು ಶತಮಾನಗಳಿಂದ ಮೇಲ್ವರ್ಗ ಮತ್ತು ಕೆಳವರ್ಗ, ಉಳ್ಳವರು ಇಲ್ಲದವರು, ಶ್ರೀಮಂತರು ಬಡವರು, ಧಣಿಗಳು ಆ ಕೆಳವರ್ಗದವರು, ಕೀಳು ಜನಾಂಗದವರು, ರೈತರು ಜಮೀನ್ದಾರರು, ಹೀಗೆ ಈ ಸಾಮಾಜಿಕ ಧಾರ್ಮಿಕ ಅಸಮಾನತೆಗಳು ಇಡೀ ಕವಿತೆಯಲ್ಲಿ ಬಿಚ್ಚಿಡುವುದರ ಜೊತೆಗೆ ಕೊನೆಗೆ ಪ್ರಶ್ನೆ ಮಾಡುವ, ಅದಕ್ಕೆ ಅಂತಿಮ ಮೊಳೆಯನ್ನ ಜಡಿಯುವ ಸ್ವಾಭಿಮಾನದ ಕಿಡಿ, ಬಂಡಾಯದ ಕಿಡಿ ಇಲ್ಲಿ ಹುಟ್ಕೊಳ್ತಾ ಹೋಗುತ್ತೆ. ಹಾಗಾಗಿ ಈ ನಾವು ನೀವು ಅಂತಕ್ಕಂತ ಈ ಕವಿತೆ ಬಹಳ ಅತ್ಯಂತ ಸುಂದರವಾಗಿರುವ, ಸೊಗಸಾಗಿ ಕಟ್ಟಿಕೊಟ್ಟಿರ್ತಕ್ಕಂಥ ಕವಿತೆ. ಆ ಕವಿತೆಯನ್ನ ಪೂರ್ತಿಯಾಗಿ ಓದೋದಿಲ್ಲ, ಒಂದ್ ಸ್ವಲ್ಪ ಓದ್ತೀನಿ, ಯಾಕಂದ್ರೆ ತುಂಬಾ ದೀರ್ಘವಾಗಿರೋದ್ರಿಂದ ಒಂದ್ ಎರಡ್ ಮೂರು ಸ್ಟಾಂಜಗಳನ್ನ ಗಮನಿಸ್ ನೀವು ಗಮನಿಸ್ತಾ ಹೋಗ್ರಿ ವಿದ್ಯಾರ್ಥಿಗಳು.
ನಾವಂದ್ರಿ ಅಪ್ಪ ನಾವರಿ ನಿಮ್ ರೈತರು, ನಾವಂದ್ರಿ ಅಪ್ಪ ನಾವರಿ ನಿಮ್ ರೈತರು, ನೀವಂದ್ರಿ ಅಪ್ಪ ನೀವರಿ ನಮ್ ಧಣ್ಯರು. ನಾವು ರೈತರು, ನೀವು ಧಣ್ಯರು. ಮಾನದಿಂದ ಧಣ್ಯರಂತ ನಾವಂತೀವಿ, ಮಾನದಿಂದ ಧಣ್ಯರಂತ ನಾವಂತೀವೋ, ಬೋಳಿ ಮಗನ ಬೋಸಡಿ ಮಗನ ನೀವಂತೀರೋ. ಕೂರ್ಗಿ ಕುಂಟಿ ಹಿಡಿದ ನಾವು ದಡ್ಡರಾಗಿವೋ, ವೇದ ಮಂತ್ರ ಓದಿ ನೀವು ದೊಡ್ಡವರಾಗಿರೋ. ಧಣೇರಂತ ನಂಬಿ ನಾವು ದುಡಿಯುತ್ತೀವೋ, ಶಾಸ್ತ್ರದ ಸೋಗು ಹಾಕಿ ನೀವು ಮೋಸ ಮಾಡಿರೋ. ಎಮ್ಮಿ ಮೇಷಿ ಮೈ ತೊಳೆದು ಶಗಣಿ ಬಳದಿವೋ, ಹಿಂಡಿದ ಹಾಲು ಕಡದ ಬೆಣ್ಣೆ ನೀವು ತಿಂದಿರು. ನುಚ್ಚು ಮಜ್ಜಿಗೆ ಉಳ್ಳಾಗಡ್ಡಿ ನಾವು ತಿಂದೀವೋ, ಚಿನ್ನಿ ಸಕ್ರೆ ಸಣ್ಣಕ್ಕಿ ನೀವು ಉಂಡೀರು. ಹಿಂಡಿ ರೊಟ್ಟಿ ತಿಂದು ನಾವು ಕಾಲ ಕಳೆದೀವೋ, ತುಪ್ಪದಾಗ ಕೈ ತೊಳೆದು ನೀವು ಬದುಕಿರೋ. ಚಳಿ ಮಳೆ ಬಿಸಿಲಾಗ ನಾವಿರ್ತೀವೋ, ಚಾಟಿನ್ಯಾಗ ಚಾದರದಾಗ ನೀವಿರ್ತಿರೋ. ಹೀಗೆ ಮುಂದುವರಿತಾ ಇದೆ ಕವಿತೆ. ಮೊದಲ ಭಾಗ ದೀರ್ಘವಾಗಿದೆ. ಯಾಕೆ ದೀರ್ಘವಾಗಿದೆ? ಇದು ಶತಮಾನಗಳ ಕತ್ತಲೆ. ಇಲ್ಲಿ ಎರಡು ವರ್ಗಗಳು ಅಥವಾ ಎರಡು ಪ್ರತಿನಿಧಿಗಳು ಕಾಣಿಸ್ಕೊಳ್ತಾರೆ. ಒಂದ್ ಕಡೆ ಧಣಿಯರು ಅಂದ್ರೆ ಮಾಲೀಕರು, ಜಮೀನ್ದಾರರು, ಶ್ರೀಮಂತರು, ಇನ್ನೊಂದ್ ಕಡೆ ರೈತ ವರ್ಗ. ಶತಮಾನಗಳಿಂದ ಎರಡೂ ವರ್ಗಗಳು ಹೇಗೆ ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದೆ ನಾನು, ಹೇಗೆ ತಕ್ಕಡಿ, ಒಂದು ರೀತಿ ತಕ್ಕಡಿ, ಹೇಗೆ ಬಹುಸಂಖ್ಯಾತರು ಹೇಗೆ ಒಂದ್ ಕಡೆ ಹೋಗಿದ್ದಾರೆ, ಈ ಕಡಿಮೆ ಸಂಖ್ಯೆಯಲ್ಲಿರ್ತಕ್ಕಂಥ ಶ್ರೀಮಂತ ವರ್ಗ ಹೇಗಿದ್ದಾರೆ, ಆ ಅಸಮಾನತೆ ಹೇಗಿದೆ ಅನ್ನೋದನ್ನ ಈ ಚಿತ್ರ ತೋರಿಸ್ತಾ ಇದೆ. ಶತಮಾನಗಳಿಂದ ನಾವು ಕೆಳಗಿದ್ದೀವಿ, ನೀವು ಮ್ಯಾಗಿದ್ದೀವಿ. ಇವ್ರ ಭಾಷೆ ನೋಡ್ರಿ ಏನಂತಾರ, ನಾವು ಮೊದ್ಲ ಹೇಳ್ತಾರ ಮಾನದಿಂದ ನಿಮಗೆ ಮರ್ಯಾದೆ ಕೊಟ್ಟು ದಣಿ ಅಂತ ನಾವು ಕರಿತೀವಿ, ಬೋಳಿ ಮಗನ ಬೋಸಡಿ ಮಗನ ಅಂತ ನೀವಂತೀರಿ. ನೋಡಿ, ಈ ಭಾಷೆಯಲ್ಲೇ ಅಸಮಾನತೆ ಕಾಣಿಸ್ಕೊಳ್ಳೋದು ಹಿಂದಿನ ಕವಿತೆಯಲ್ಲಿ ನೋಡಿದ ಹಾಗೆ. ಅವನ ಭಾಷೆ ಹೇಗಿದೆ, ಬೆಳಗಿಂದ ಸಂಜೆವರೆಗೂ ದುಡಿಯವ, ಹೊಲದಾಗ ಕೆಲಸ ಮಾಡಯವ, ಸಂಪಾದನೆ ಮಾಡಿಕೊಡಯವ, ಅವರ ದನಕರುಗಳನ್ನ, ಆಳು ಕಾಳುಗಳನ್ನ, ರಾಶಿಯನ್ನ, ಸುಗ್ಗಿಯನ್ನ ಎಲ್ಲ ಮಾಡ ಇವ. ಅವ ಮನ್ಯಾಗ ಚಾಟ್ನ್ಯಾಗ ಚಾದರ್ದಾಗಿರಾವ, ಬೆಣ್ಣಿ ತಿನ್ನಾವ, ಚಿನ್ನಿ ಸಕ್ರಿ ತಿನ್ನಾವ, ಹಾಲು ಉಣ್ಣಾವ, ಚಳಿ ಗಾಳಿ ಮಳೆಯಿಂದ ದೂರ ಇರಾವ, ಹ್ಮ್ ಹಗಲು ರಾತ್ರಿ ಹೊಲ್ದಾಗಿರ ಇವ, ಮನ್ಯಾಗ ಮೆತ್ತಗಿರ ಅವ, ದುಡಿಲಾರ್ದ ಅವ, ಕುರ್ಚಿ ಮ್ಯಾಗ ಕುಂದ್ರ ಅವ, ಕಾಗದ್ದಾಗ ತನ್ನ ಮಾಲೀಕತನವನ್ನು ಮಾಡ್ಕೊಂಡವ, ಇವ್ರ ಆಸ್ತಿಯನ್ನ ಮೋಸದಿಂದ ತನ್ನ ಹೆಸರನ್ನೇ ಬರ್ಕೊಂಡ ಅವ, ರೊಕ್ಕ ಹೆಣಸ ಅವ, ಬ್ಯಾಂಕ್ ಬ್ಯಾಲೆನ್ಸ್ ತುಂಬಿಸ್ಕೊಂಡ ಅವ, ಎಲ್ಲದು ಚಲೋದೆಲ್ಲ ಅವನಿಗೆ, ಕಷ್ಟ ಇಲ್ಲ ಇವನಿಗೆ. ಕಣ್ಣೀರು, ಕಷ್ಟ, ದುಡಿಯೋದು, ಆ ಮೇಸುದು, ಹಾಲು ಕರಿಯೋದು, ಹೊಲದಾಗ ಕುರುಗಿ ಹಿಡಿದು ಕುಂಟಿ ಹಿಡಿದು ಎಲ್ಲ ಮಾಡುದು. ಅಂದ್ರೆ ಎರಡೂ ವರ್ಗಗಳ ಕೆಲಸಗಳು ಬೇರೆ. ಇವನು ಶ್ರಮದಿಂದ ಕೆಲಸ ಮಾಡ್ತಾನೆ, ಇವನಿಗೇನು ಸಿಗ್ತಾ ಇಲ್ಲ. ಇವನು ಶ್ರಮ ಪಡ್ತಾ ಇಲ್ಲ, ಇವನಿಗೆಲ್ಲ ಸಿಗ್ತಾ ಇದೆ. ಮತ್ತ ಅವನ ಭಾಷೆ ಬೇರೆ, ಅವನ ಮೂದಲಿಕೆ ಬೇರೆ. ಈ ಶಾಸ್ತ್ರದ ಸೋಗು, ಧರ್ಮದ ಸೋಗು ಏನೆಲ್ಲ ಹಾಕಿ ಇವನ ಕಟ್ಟಿ ಹಾಕಿಬಿಟ್ಟಿದ್ದ. ಅದನ್ನು ಕವಿ ಬಿಚ್ಚಿಡ್ತಾ ಇದ್ದಾನೆ ನೋಡ್ರಿ. ನಾವು ನಾವ, ನೀವು ನೀವ, ನೀವು ಮತ್ತಷ್ಟು ಮತ್ತಷ್ಟು ಮ್ಯಾಲೆ ಹೊಂಟೀರಿ, ನಾವು ಮತ್ತಷ್ಟು ಮತ್ತಷ್ಟು ಕೆಳಗ್ ಹೊಂಟೀವಿ. ಇದು ಒಂದ್ ದಿವ್ಸದಲ್ಲ, ಇದು ಶತಶತಮಾನಗಳು. ಅದಕ್ಕೆ ಈ ಮೊದಲ ಭಾಗವನ್ನ ದೀರ್ಘವಾಗಿ ಕಟ್ಟಿಕೊಡ್ತಾನೆ ಕವಿ, ತುಂಬಾ ಜಾಣ್ಮೆಯಿಂದ ಕಟ್ಟಿಕೊಡ್ತಾನೆ ನೋಡಿ. ಎಮ್ಮಿ ಮೇಷಿ ಮೈ ತೊಳೆದು ಸಗಣಿ ಬೆಳೆದೀವಿ, ಹಿಂಡಿದ ಹಾಲು ಕಡದ ಬೆಣ್ಣೆ ನೀವು ತಿಂದಿರಿ, ಶ್ರಮ ನಂದು ಫಲ ನಿಂದು, ದುಡ್ಯಾವ್ ನಾನು ತಿನ್ನಾವ್ ನೀನು. ನೋಡಿ, ಇನ್ನೊಂದು ಗಮನಿಸ್ಬೇಕಿಲ್ಲಿ, ಚಳಿ ಮಳಿ ಬಿಸಿಲಾಗ ನಾವಿರ್ತೀವೋ, ಚಾಟಿನ್ಯಾಗ ಚಾದರದಾಗ ನೀವಿರ್ತೀರಿ. ಹಿಂಡಿ ರೊಟ್ಟಿ ತಿಂದು ನಾವು ಕಾಲ ಕಳೆದೀವೋ, ತುಪ್ಪದಾಗ ಕೈ ತೊಳೆದು ನೀವು ಬದುಕಿ. ಅಂದ್ರೆ ಇಡೀ ಶತಮಾನಗಳಿಂದ ಸುಖ ಅನ್ನೋದು ನಿಮ್ ಪಾಲಾಗಿದೆ, ದುಃಖ ಅನ್ನೋದು ನಮ್ ಪಾಲಾಗಿದೆ. ಶ್ರಮ ಇರೋದು ನಮಗೆ, ಏನು ಶ್ರಮರಹಿತವಾಗಿರೋದು ಸುಖವಾಗಿರೋದು. ಕಷ್ಟಕ್ಕೆ ಕರಿಬೇಡ್ರಿ, ಊಟಕ್ಕೆ ಮರಿಬೇಡ್ರಿ, ನಂಗೆ ನೀವು ಬದುಕ್ತಿದ್ದೀರಿ, ನಾವು ಕಷ್ಟಪಟ್ಟು ನಮಗ್ ಊಟ ಸಿಗ್ತಾ ಇಲ್ಲ ಅನ್ನೋದು ಇವನ ಅಳಲು. ಹೀಗೆ ನಾವು ಮಾಡಿದ್ದೆಲ್ಲ ನಮ್ಮ ದಂಡಕ್ಕಾತು. ಏನೇನಾದ್ರೂ ನೀವು ಪನಿಷ್ಮೆಂಟ್ ಕೊಟ್ರಿ, ಶಿಕ್ಷೆ ಕೊಟ್ಟಿರಿ, ನಾವು ದಂಡ ಕೊಟ್ಟಿವಿ, ನಮ್ಮ ದಂಡದೊಳಗ ನೀವು ಬದುಕಿರಿ, ನಮ್ಮ ಹೊಲ ಮನಿನೂ ಮೋಸ ಮಾಡಿ ನಿಮ್ ಹೆಸರಿಗೆ ಬರ್ಕೊಂಡಿರಿ, ಹೆಬ್ಬೆಟ್ಟು ಒತ್ತಿಸ್ಕೊಂಡಿರಿ, ಏನೆಲ್ಲ ಮಾಡ್ಕೊಂಡಿರಿ. ಆದ್ರೂ ನಮ್ಮ ಧಣಿ ಅಂತೇಳಿ ನಿಮ್ಮನ್ನ ತಲೆ ಮ್ಯಾಗ ಇಟ್ಕೊಂಡ್ ಮೆರ್ದಿ ಮೆರೆಸೀವಿ, ದನ ದುಡ್ದಂಗ ದುಡ್ಕೊಂತ ಅದೀವಿ, ಹೆಣ ಆಗಿವಿ. ನೋಡಿ, ಇಲ್ಲೊಂದ್ ಇನ್ನೊಂದ್ ಸಾಲ ಗಮನಿಸ್ತೀನಿ, ಹೊಲದಾಗ ದುಡಿದು ನಾವು ಮತ್ತೆ ಹೆಣ ಆಗಿವೋ, ಮನೆಯಾಗ ಕುಂತ ತಿಂದು ನೀವು ದನ ಆಗಿರೋ. ನೋಡಿ, ಇದು ಎಂತ ಆಕ್ರೋಶ ಹೆಂಗ್ ಬರ್ತಾ ಇದೆ. ನಾವು ದುಡ್ದು ದುಡ್ದು ಹೆಣ ಆಗಿವಿ, ನೀವು ತಿಂದು ತಿಂದು ದನ ಆಗಿರಿ. ಇಲ್ಲಿ ಇದುವರೆಗೂ ಧಣಿ ಅಂತ ಹೇಳಿ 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 ಎಲ್ಲ ಕರಾಳ ಕಥನಗಳನ್ನ ಬಿಚ್ಚಿಟ್ಟು ಕೊನೆಗೆ ಹೆಂಗೆ ಛೇಡಿಸ್ತಾ ಇದ್ದಾನೆ, ನಾವು ದುಡ್ದು ದುಡ್ದು ಹೆಣ ಆದ್ರ ನೀವು ತಿಂದು ತಿಂದು ದನ ಆದಂಗಾಗಿರಿ. ದನಕ್ಕೂ ನಿಮಗೂ ಯಾವ ವ್ಯತ್ಯಾಸಗಳಿಲ್ಲ. ನೀವು ಎಷ್ಟಿದ್ದರೂ ದನಕ್ಕೆ ಸಮಾನ, ಪ್ರಾಣಿಗೆ ಸಮಾನ, ಎತ್ತು ಎಮ್ಮೆಗಳಿಗೆ ಸಮಾನ, ಕತ್ತೆ ನಾಯಿಗಳಿಗೆ ಸಮಾನ ಅಂತ ಹೇಳಿ ಅವನು ಛೇಡಿಸ್ತಾ ಇದ್ದಾನೆ. ಯಾಕಂದ್ರೆ ಇದು ಒಂದ್ ದಿವ್ಸದಲ್ಲ, ತಲೆ ತಲಾಂತರದಿಂದ ನಾವು ಸೇವೆ ಮಾಡ್ಕೊಂಡ್ ಬಂದೀವಿ, ನಿಮ್ಮ ಹೊಲ ಮದ್ ಹೊಲಗದ್ದೆಗಳಲ್ಲಿ ಕೆಲಸ ಮಾಡ್ತಾ ಬಂದಿದೀವಿ. ಆದ್ರೆ ಅದರ ಫಲಾಫಲಗಳ ಚೂರನ್ನು ನಮಗ ಕೊಡ್ತಾ ಇಲ್ಲ. ಸೇವೆ ಮಾಡೋದಕ್ಕ ನಾವು ಹುಟ್ಟಿವಂತ ನೀವು ತಿಳ್ಕೊಂಡಿರಿ, ನಾವು ಸೇವೆ ಮಾಡ್ಕೊಂತ ನಾವು ಹುಟ್ಟಿವಿ. ಅದಕ್ಕ ಕೊನೆಗೆ ನಮಗೆ ಎಚ್ಚರಿಕೆ ಆಗ್ಯದ. ಈಗ ನಾವು ಸೇವೆ ಮಾಡೋದಕ್ಕ ಬರೀ ಹುಟ್ಟಿಲ್ಲ, ನಿಮ್ಮ ಜೀತ ಮಾಡೋದಕ್ಕ ನಾವು ಹುಟ್ಟಿಲ್ಲ, ನಮಗೂ ಸ್ವಲ್ಪ ಹೆಚ್ಚರಾಗ್ತಾ ಇದೆ ಅನ್ನೋದನ್ನ ಕೊನೆ ಕೊನೆಗೆ ಹೇಳ್ತಾ ಎರಡನೇ ಭಾಗಕ್ಕೆ ಬರ್ತಾರೆ. ಎರಡನೇ ಭಾಗ ಬಹಳ ಸಣ್ಣದು, ಎರಡೇ ನುಡಿ ಅದ. ಏನು? ನಮ್ಮ ವಂಶ ಬೈದು ನಿಮಗ ಸಾಕಾಗಿಲ್ಲೇನು? ನಮ್ ಪ್ರಾಣ ಹಿಂಡಿ ನಿಮಗ ಸಾಕಾಗಿಲ್ಲೇನು? ನಾವು ಸೇವಾ ಮಾಡಿದ್ದು ನಿಮಗ ಸಾಕಾಗಿಲ್ಲೇನು? ನಾವು ದಂಡ ಕಟ್ಟಿದ್ದು ನಿಮಗ ಸಾಕಾಗಿಲ್ಲೇನು? ಪ್ರಶ್ನೆ ಮಾಡ್ತಾ ಇದ್ದಾನೆ. ಎಷ್ಟಂತ ಸೇವೆ ಮಾಡೋದು, ಎಷ್ಟಂತ ದಂಡ ಕಟ್ಟೋದು, ಎಷ್ಟಂತ ನಮ್ ಪ್ರಾಣ ಹಿಂಡ್ತೀರಿ, ಎಷ್ಟಂತ ಸೇವೆ ಮಾಡ್ಬೇಕು ನಾವು, ನಮ್ಮ ವಂಶವನ್ನ ಎಷ್ಟು ಬೈತೀರಿ ನೀವು, ಸಾಕಾಗಿಲ್ವಾ? ಸಾಕ್ ಮಾಡ್ರಿ ಇದನ್ನ, ಸಾಕ್ ಮಾಡ್ರಿ ಅಂತ ಎರಡನೇ ಭಾಗದಲ್ಲಿ ಪ್ರಶ್ನೆ ಮಾಡಿದ್ರೆ ಮೂರನೇ ಭಾಗದಾಗ ಮತ್ತಷ್ಟು ಸ್ಟ್ರಾಂಗ್ ಆಗ್ತಾನೆ ರೈತ. ಏನಾಗ್ತಾ ನೋಡ್ರಿ, ಸಾಕ್ ಮಾಡೋ ಸರದಾರ ನಿನ್ನ ಗತ್ತು, ಸಾಕ್ ಮಾಡು, ಇಲ್ಲಂದ್ರೆ ನಡೆಯಂಗಿಲ್ಲ ಅಂತ ಎಚ್ಚರಿಕೆ ಕೊಡ್ತಾ ಇದ್ದಾನೆ. ಸಾಕ್ ಮಾಡೋ ನಿನ್ನ ಸರದಾರ ನಿನ್ನ ಗತ್ತು, ಇಲ್ಲವೇನೋ ದರ್ಕಾರ ನಮಗ್ ಗತ್ತು, ನಮಗೂ ಎಲ್ಲಾದ ಸಾಕ್ ಮಾಡಿ ಮಾಡದೇ ಇದ್ರೆ ಮುಂದ ಅಪಾಯ ಆಗ್ತದನ್ನೋ ಎಚ್ಚರಿಕೆ. ಬದುಕ್ಲಾಕ ನಿಮ್ಮ ಸೇವಾ ಸಾಕ್ ನಮಗ. ನೋಡಿ, ಇದು ಬಹಳ ಮುಖ್ಯವಾದದ್ದು. ಬದುಕ್ಲಾಕ ನಿಮ್ಮ ಸೇವಾ ಸಾಕ್ ನಮಗ, ಹೊಟ್ಟಿ ತುಂಬಲಾಕ ರಟ್ಟೆ ಅದಾವ್ ನಮಗ್.
ಇನ್ ನಿಮ್ಮ ಅವಶ್ಯಕತೆ ಇಲ್ಲ ನಮಗೆ. ನೋಡಿ, ಇದು ಬಹಳ ಮುಖ್ಯವಾದ ಸಾಲು. ನಿಮ್ಮ ಅವಶ್ಯಕತೆ ನಮಗಿಲ್ಲ, ಬದುಕಲಾಕ ನಿಮ್ಮ ಸೇವಾ ಸಾಕೋ ನಮಗ, ಹೊಟ್ಟೆ ತುಂಬಲಾಕ ರಟ್ಟೆ ಅದಾವ್ ನಮಗ್. ನೀವಿಲ್ಲದಿದ್ರು ನಮಗ್ ನಡೀತದ, ಯಾಕ ರಟ್ಟಿ ಗಟ್ಟಿ ಅದಾವ, ದುಡಿದ್ ಬದುಕ್ತೀವಿ ನಾವು. ನಿಮ್ಗೇನದು, ನಾವಿಲ್ಲದಿದ್ರೆ ನಿಮಗ್ ನಡೆಯಂಗಿಲ್ಲ. ಹೊಲದಾಗ ನಿಮಗ್ ಉಳಿಮೆ ಮಾಡಕ್ಕಾಗಲ್ಲ, ನಿಮಗ್ ಕಟಾವ್ ಮಾಡಕ್ಕಾಗಲ್ಲ, ನಿಮಗ್ ರಾಶಿ ಮಾಡಕ್ಕಾಗಲ್ಲ, ನೀವು ಹೊಲದಾಗ ಹೋಗಿ ನಿಂದ್ರಾಕಾಗಲ್ಲ. ನಮಗ ರಟ್ಟೆ ಅದಾವು, ನಾವು ನಿಮ್ಮನ್ನ ನಂಬಿ ಬದುಕಿದೀವಿ ಇಷ್ಟು ದಿವಸ. ಇನ್ನು ಮೇಲೆ ನಮ್ಮ ರಟ್ಟೆಯ ಶಕ್ತಿಯನ್ನ ನಂಬಿಕೊಂಡು ನಾವು ಬದುಕ್ತಾ ಇದ್ದೇವೆ. ಸಾಕು ಮಾಡಿನ ಇರ್ಲ ನಡೆಯಂಗಿಲ್ಲ. ಇದೇನಾದ್ರೂ ವಿಕೋಪಕ್ಕೆ ಹೋದ್ರೆ ನಿಮ್ಮನ್ನು ಕೈ ಬಿಟ್ಟು ನಾವು ನಮ್ಮ ರಟ್ಟೆಯನ್ನ ನಂಬಿ ಬದುಕ್ತಾ ಇದ್ದೇವೆ. ಇಲ್ಲ ಅಂದ್ರೆ ನಿಮ್ಗೆ ಇದನ್ನೇ ಮುಂದುವರಿಸಿದ್ರ ನಿಮ್ಗೆ ಅಳಿಗಾಲದೆ ಅಂತ ಹೇಳೋದ್ರ ಜೊತೆಗೆ ನಾಲ್ಕನೇ ಭಾಗಕ್ಕೆ ಬರ್ತಾ ನೋಡ್ರಿ. ಇಲ್ಲಿ ಬಹಳ ಮುಖ್ಯವಾದ್ದು ಏನು, ನಾವು ಹಣ್ಣಾದ ಭೂಮಿಯ ಮಣ್ಣು ನಮಗ, ನಾವು ಹಣ್ಣಾದ ಭೂಮಿಯ ಮಣ್ಣು ನಮಗ, ನಾವು ಬೆವರು ಸುರಿಸಿ ಬೆಳೆದ ಬೆಳೆಯು ನಮಗ. ಇಷ್ಟು ದಿವಸ ಹಣ್ಣಾದೀವಿ ಭೂಮಿಯೊಳಗ, ನಮ್ಮ ಇಡೀ ತಲೆಮಾರುಗಳು ಇದ್ರಾಗ ಹೋಗ್ಯಾವು. ಇದೇ ಭೂಮಿಗಾಗಿ ನಾವು ನಮ್ಮ ಜೀವ ಕೊಟ್ಟಿವಿ, ಪ್ರಾಣ ಕೊಟ್ಟಿವಿ. ಹಂಗಾಗಿ ಈ ಹಣ್ಣಾದ ಭೂಮಿ ನಮಗ, ಇಲ್ಲಿ ಬೆಳೆದ ಬೆಳೆನು ನಮಗ. ಏನು ದೇವರಾಜ ಅರಸರವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಕಾನೂನು ಬಂತು, ಉಳುವವನೇ ಹೊಲದೊಡೆಯ ಅಂತ. ಆ ಕಾಯ್ದೆ ಬಂದಂತ ಸಂದರ್ಭ ಇದು ಕವಿತೆ ಕೂಡ ಕಾಣಿಸ್ಕೊಡ್ತಾ ಇದೆ. ಉಳುವವನೇ ಹೊಲದೊಡೆಯ, ಯಾರು ದುಡಿಮೆ ಮಾಡ್ತಾರೆ, ಯಾರು ಕೆಲಸ ಮಾಡ್ತಾರೆ, ತಲೆಮಾರುಗಳಿಂದ ಅದರಲ್ಲೇ ದುಡಿದಿದ್ದಾರೆ, ಅದು ಅವರಿಗೆ ಸೇರುವಂತದ್ದು ಅನ್ನೋದನ್ನ ಕವಿ ಹಾಗೂ ಕವಿತೆ ಮತ್ತು ಇಲ್ಲಿ ರೈತರು ಒಟ್ಟಿಗೆ ಹೇಳ್ತಾ ಇದ್ದಾರೆ. ಏನು, ಉಳುವವನೇ ಹೊಲದ ಒಡೆಯ ಅಂತಾರೋ ಈಗ, ಬಿತ್ತಿ ಬೆಳೆಯುವ ಒಕ್ಕಲತನ ಗೊತ್ತೇನೋ ನಿನಗೆ. ಹೌದಲ್ವಾ, ಮುಖ್ಯ ಅಲ್ವಾ? ನಿನ್ನ ಹೊಲ ನಿಜ, ಆದ್ರೆ ಹೆಂಗ್ ಬಿತ್ತಬೇಕು ಹೆಂಗ್ ಬೆಳಿಬೇಕು ಅನ್ನೋದ ನಿನಗ್ ಗೊತ್ತಿಲ್ಲ. ಹೊಲದ ಮಣ್ಣಿನ ಗುಣ, ಅದರ ಸ್ವಭಾವ, ಅದು ಬೆಳೆಯೋ ರೀತಿ, ಏನ್ ಬೆಳಿಬೇಕು, ಯಾವಾಗ ಬೆಳಿಬೇಕು, ಹೇಗ್ ಬೆಳಿಬೇಕು, ಅದ್ಯಾವುದು ಗೊತ್ತಿಲ್ಲದ ನಿನಗ ಅದರ ಮಾಲೀಕತನ ಯಾಕೆ ಅನ್ನೋದು ಪ್ರಶ್ನೆ. ಇವತ್ತಿಗೂ ಪ್ರಸ್ತುತವಾದ ಪ್ರಶ್ನೆ ಅಲ್ರಿ. ಹೊಲಗದ್ದೆಗಳ ಬಗ್ಗೆ ನಿನಗ್ ಗೊತ್ತಿಲ್ಲ, ಏನ್ ಬೆಳಿಬೇಕು, ಹೇಗ್ ಬೆಳಿಬೇಕು, ಯಾವುದನ್ನ ಹೇಗ್ ಹಾಕ್ಬೇಕು, ಎಷ್ಟ್ ಹಾಕ್ಬೇಕು, ಎಷ್ಟ್ ದುಡಿ, ಎಲ್ಲ ಇದರ ಸೂಕ್ಷ್ಮತೆಗಳೇ ಗೊತ್ತಿಲ್ಲ ನಿನಗೆ. ಬರೀ ಬಂದಿದ್ದನ್ನ ಹಾಕಿ ದುಡ್ಡು ತಗೊಳ್ಳೋದೊಂದೇ ಗೊತ್ತಿದೆ. ಆದ್ರೆ ನಿಜವಾಗಿಯೂ ಹೊಲಗದ್ದೆಗಳಲ್ಲಿ ದುಡಿಯದ ನಿಮಗೆ ಹೊಲದ ಮಾಲೀಕತನ ಬೇಕೇ? ಬೇಡ. ಯಾರು ಅದನ್ನ ಶ್ರಮಪಟ್ಟು ದುಡಿತಾರೆ, ಯಾರು ಅದರೊಳಗೆ ತಮ್ಮ ಬದುಕನ್ನ ಸವಸ್ತಾ ಇದ್ದಾರೆ, ಅವನೇ ಅದರ ಮಾಲೀಕ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಒಡೆಯ ಅಂತ ಕಾಗದದಾಗ ತೋರಿಸ್ಬ್ಯಾಡೋ, ಬೆವರು ಕುಡಿದ ಭೂಮಿ ತಾಯಿ ಕೇಳಿ ನೋಡು. ನೋಡಿ, ಬಹಳ ಮುಖ್ಯವಾದ ಮಾತು. ಒಡೆಯ ಅಂತ ನಿನ್ನ ಕಾಗದದಾಗ ತೋರಿಸ್ಬೇಡ, ಬೆವರು ಕುಡಿದ ಭೂಮಿ ತಾಯಿ ಕೇಳಿ ನೋಡು, ಯಾರು ಒಡೆಯರಂತ ಭೂಮಿ ತಾಯಿನ ಕೇಳಿ ನೋಡಿ ಹೇಳ್ತಾಳಕಿ. ಯಾಕ ಪ್ರತಿನಿತ್ಯ ಅದರೊಂದಿಗೆ ಕಷ್ಟದೊಳಗ ಸುಖದೊಳಗ ಎಲ್ಲಾ ಕಾಲದಲ್ಲೂ ಜೊತೆಗಿರುವವನು ರೈತ, ನೀನಲ್ಲ. ಕಾಗದದಾಗ ನಾನು ಒಡೆಯ ಅಂತ ತೋರ್ಸಕ್ ಹೋಗ್ಬೇಡ, ಭೂಮಿನ ಕೇಳಿ ನೋಡು, ನಮ್ಮ ಬೆವರ ಹನಿಯನ್ನ ಕುಡಿದು ಬದುಕ್ತಾ ಇದೆ ಭೂಮಿ ತಾಯಿ. ಹಾಗಾಗಿ ನಿಜವಾದ ಭೂಮಿಯ ಒಡೆಯರು ನಾವೇ, ರೈತರೇ, ಶ್ರಮ ಪಡುವವರೇ, ಕಷ್ಟ ಪಡುವವರೇ. ನಾವು ಉತ್ತಿ ಬಿತ್ತಿ ಬೆಳಿತಕ್ಕಂಥದ್ದು ನಾವೇ ಇದರ ಒಡೆಯರು. ನಿನ್ನ ಕಾಗದದಾಗ ಒಡೆಯತನ ತೋರಿಸ್ಬೇಡ, ಇದು ನಿಜವಾದ ಒಡೆಯರ್ ನಾವೇ.
ಮಣ್ಣಿನ ಒಡೆಯ ಅಂತ ನೀನ್ ಹೇಳ್ತೀಯಲ್ಲೋ, ಮಣ್ಣಿನ ವಾಸನೆ ಅನ್ನೋದು ನಿನಗೆ ಗೊತ್ತಾ ಇಲ್ಲ? ಹೌದಲ್ವ? ಮಣ್ಣಿನ ವಾಸನೆ ನಿನಗೇನು ಗೊತ್ತದ? ಮಣ್ಣಿನ ಬಗ್ಗೆ ನಿನಗೇನು ಗೊತ್ತದ? ಯಾವಾಗ ಏನ್ ಬೆಳಿಬೇಕು, ಹೆಂಗ್ ಬೆಳಿಬೇಕು, ಹೇಗ್ ಹಾಕ್ಬೇಕು, ಹೇಗ್ ತೆಗಿಬೇಕು, ಯಾವ್ದು ಗೊತ್ತದ ನಿನಗ? ಅದ್ರ ಮಣ್ಣಿನ ವಾಸನೆನ ಗೊತ್ತಿಲ್ಲ ನಿನಗೆ. ಮಣ್ಣಿನ ವಾಸನೆ ಗೊತ್ತಿಲ್ಲದವನು ನೀನೇಗೆ ಮಾಲೀಕನಾಗ್ತೀಯ? ನಿಜವಾದ ಒಡೆಯ ರೈತನೇ, ಉಳುವವನೇ ಹೊಲದೊಡೆಯ. ಕೊನೆಗೆ ಹೇಳ್ತಾ ನೋಡ್ರಿ, ಹೆಚ್ಚು ಕಡಿಮೆ ಮಾತಾಡಿದ್ರ ರೊಚ್ಚಿಗೇಳ್ತೀವಿ, ಹೆಚ್ಚು ಕಡಿಮೆ ಮಾತಾಡಿದ್ರ ರೊಚ್ಚಿಗೇಳ್ತೀವೋ, ಚುಚ್ಚಿ ಚುಚ್ಚಿ ನಿಮ್ಮ ರಕ್ತ ಕುಡಿದು ಬಿಡ್ತೀವಿ. ಹೆಚ್ಚು ಕಡಿಮೆ ಮಾತಾಡಿದ್ರ ರೊಚ್ಚಿಗೇಳ್ತೀವಿ, ಹೆಚ್ಚು ಕಡಿಮೆ ಮಾತಾಡಿದ್ರ ರೊಚ್ಚಿಗೇಳ್ತೀವಿ, ಚುಚ್ಚಿ ಚುಚ್ಚಿ ನಿನ್ನ ರಕ್ತ ಕುಡಿದು ಬಿಡ್ತೀವಿ ಅಂತ ಹೆಸರು. ಅಂದ್ರೆ ಇಲ್ಲಿಗೆ ಸಮಾಪ್ತಿ ಆಗುತ್ತೆ. ನಾಲ್ಕು ಭಾಗಗಳನ್ನ ಗಮನಿಸಿದ್ವಿ ನಾವು. ಈ ರೈತರು ಮತ್ತು ಜಮೀನ್ದಾರರ ನಡುವಿನ ಎಷ್ಟೊಂದು ಅಂತರವಿದೆ. ದುಡಿಯುವವನಿವನು, ಉಣ್ಣುವವನವನು, ಕಷ್ಟಪಡುವವನು, ಫಲ ಪಡೆಯುವನವನು. ಈ ಉಳ್ಳವರು ತಲೆತಲಾಂತರಗಳಿಂದ ಮೋಸ ಮಾಡ್ತಾ ಬಂದಿದ್ದಾರೆ, ಇವನ ಫಲವನ್ನ ಉಣ್ತಾ ಬಂದಿದ್ದಾರೆ, ಇವರ ಹೊಲಗದ್ದೆಗಳನ್ನ ತಮ್ಮ ಹೆಸರಿಗೆ ಬರ್ಕೊಂಡಿದ್ದಾರೆ, ಮೋಸ ಮಾಡಿದ್ದಾರೆ, ಧರ್ಮದ ಲೇಪ ಹಚ್ಚಿದ್ದಾರೆ, ಶಾಸ್ತ್ರದ ಲೇಪ ಹಚ್ಚಿದ್ದಾರೆ. ಅವರು ಮೇಲ್ಮೇಲೆ ಇದ್ದಿದ್ದಾರೆ, ಇವರು ಕೆಳ ಕೆಳಗೆ ಇದ್ದಿದ್ದಾರೆ, ಅವರು ತುಳಿತಾನೆ ಬಂದಿದ್ದಾರೆ, ಇವರು ತುಳಿಸ್ಕೊಳ್ತಾ ಬಂದಿದ್ದಾರೆ, ಇವರು ಅಂಗಳದಲ್ಲೇ ಇದ್ದಾರೆ, ಅವರು ಅರಮನೆಯಲ್ಲಿ ಇದ್ದಾರೆ. ಈ ಕಂದಕಗಳನ್ನ ಹೋಗಲಾಡಿಸ್ಲಿಕ್ಕೆ ಕವಿತೆ ಪ್ರಯತ್ನ ಮಾಡ್ತಾ ಇದೆ. ಆ ಮೇಲ್ವರ್ಗದವರ ವಂಚನೆಗಳನ್ನ, ಮೋಸಗಳನ್ನ, ಕಪಟತನವನ್ನ ಬಿಚ್ಚಿಡ್ತಾ ಇದೆ. ಉಳ್ಳವರ ವಿರುದ್ಧ ಎರಡನೇ ಭಾಗದಲ್ಲಿ ಪ್ರಶ್ನೆ ಮಾಡ್ತಾನೆ, ಸಾಕ್ ಮಾಡ ಸಾಕಾಗಿಲ್ಲೇನು, ಇಷ್ಟು ದಿವಸ ನಮ್ಮನ್ನು ಕಿತ್ಕೊಂಡು ತಿಂದಿದ್ದು ಅಂತ ಪ್ರಶ್ನೆ ಮಾಡ್ತಾನೆ. ಅಂದ್ರೆ ರೈತ ಬಾಂಧವರಿಗೂ ಈಗ ಎಚ್ಚರವಾಗಿದೆ, ಅರಿವಿನ ಪ್ರಜ್ಞೆ ಹುಟ್ಟಿದೆ, ನಿಜವಾಗಿ ದುಡಿಯುವವನು ನಾನು, ನಾನೇ ಇದರ ಮಾಲೀಕ ಅನ್ನುವಂತ ಪ್ರಜ್ಞೆ ಹುಟ್ಟಿದೆ. ಈ ಮೇಲ್ವರ್ಗದ ವಿರುದ್ಧ, ಅವರ ಮೋಸದ ವಿರುದ್ಧ ಪ್ರಶ್ನೆ ಮಾಡುವ ಮನೋಭಾವ ಇಲ್ಲಿ ಹುಟ್ಕೊಂಡಿದೆ. ಹಾಗಾಗಿ ಕಾಯ್ದೆ ಕಾನೂನುಗಳನ್ನ ಅರ್ಥ ಮಾಡಿಕೊಂಡಿರುವ ರೈತ ಪ್ರಶ್ನೆ ಮಾಡ್ತಾ ಇದ್ದಾನೆ, ಹೊಲದ ಬಗ್ಗೆ ನಿನಗೇನು ಗೊತ್ತದ, ಅದರ ಗುಣ ಸ್ವಭಾವ ನಿನಗೇನು ಗೊತ್ತದ? ಹಾಗಾಗಿ ಯಾರು ಕಷ್ಟಪಟ್ಟು ದುಡಿತಾ ಇದ್ದಾರೆ ಅವನೇ ಹೊಲದೊಡೆಯ ಅಂತ ಹೇಳುವುದರ ಜೊತೆಗೆ ಕೊನೆಗೆ ಎಚ್ಚರಿಕೆಯನ್ನು ಕೊಡ್ತಾನ, ಏನೋ ಹೆಚ್ಚು ಕಡಿಮೆ ಮಾತಾಡಿದ್ರೆ ನಡೆಯಂಗಿಲ್ಲ, ರೊಚ್ಚಿಗೇಳಿ ನಿಮ್ಮ ರಕ್ತವನ್ನೇ ಕುಡಿದು ಬಿಡ್ತೀವಿ ಅಂತ. ಇಡಿಯಾಗಿ ಕವಿತೆ ರೈತರ ಪರವಾಗಿ ನಿಲ್ತಾ ಇದೆ. ಬರ್ರಿಯಪ್ಪ ಬರ್ರಿ ಅಂತಕ್ಕಂಥ ಕವಿತೆ ಈ ಅಸ್ಪೃಶ್ಯರ ಬದುಕನ್ನ ಮೇಲೆತ್ತಲಿಕ್ಕೆ ಪ್ರಯತ್ನ ಪಟ್ರೆ, ಈ ನಾವು ನೀವು ಅಂತಕ್ಕಂಥ ಕವಿತೆ ಎರಡೂ ಅಸಮಾನತೆಗಳನ್ನ ಬಿಚ್ಚಿಟ್ಟು ಉಳ್ಳವರ ಬದುಕನ್ನು ಇಲ್ಲದವರ ಬದುಕನ್ನು ಸುದೀರ್ಘವಾಗಿ ಕಟ್ಟಿಕೊಡೋದ್ರ ಜೊತೆಗೆ ರೈತನ ಬೆನ್ನೆಲುಬು ಬೆನ್ನೆಲುಬಾಗಿ ನಿಲ್ತಾ ಇದೆ. ಉಳುವವನೇ ಹೊಲದೊಡೆಯ ಅಂತಕ್ಕಂಥ ಈ ಕಾನೂನನ್ನ ಬೆಂಬಲಿಸ್ತಾ ಇದೆ. ನಿಜವಾಗಿ ಶ್ರಮ ಪಡುವವನಿಗೆ ಅದರ ಅಧಿಕಾರ ಇದೆಯೇ ಹೊರತು ಸುಮ್ಮನೆ ಕಾಗದದಲ್ಲಿ ಇಟ್ಕೊಂಡವನಿಗೆ ಅಧಿಕಾರವಿಲ್ಲ, ಅವನಿಗೆ ಈ ನೈತಿಕ ಅಧಿಕಾರ ಇಲ್ಲ ಅನ್ನೋದು ಮುಖ್ಯವಾಗಿ ಕಾಣಿಸ್ಕೊಳ್ತಾ ಇದೆ. ಒಟ್ಟಿನೊಳಗ ರೈತನು ನಿಜವಾಗಿ ಶ್ರಮ ಪಡ್ತಕ್ಕಂಥ ರೈತನಿಗೆ ಒಂದಿಷ್ಟು ಅಗತ್ಯತೆಗಳನ್ನ ಒದಗಿಸಿಕೊಡುವ ಪ್ರಯತ್ನ ಮಾಡ್ತಾ ಇದೆ. ಜೊತೆಗೆ ಈ ಜಮೀನ್ದಾರರ ದರ್ಪವನ್ನ, ಸೊಕ್ಕನ್ನ, ಅವರು ಹೇಗೆ ರೈತರನ್ನ ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ, ಅವರನ್ನ ದುಡಿಸಿಕೊಂಡು ಅದರ ಫಲಾಫಲಗಳನ್ನ ಕೊಡದೆ ಸತಾಯಿಸ್ತಾ ಇದ್ದಾರೆ, ಈ ಎಲ್ಲದರ ಬಗ್ಗೆ ಕವಿತೆ ಮಾತಾಡ್ತಾ ಕೊನೆ ಕೊನೆಗೆ ಬಂಡಾಯವನ್ನ ಹೂಡುದ್ರ ಜೊತೆಗೆ ಎಲ್ಲ ರೈತ ವರ್ಗ ನೋಡಿ, ಈ ಕೊನೆಯ ಚಿತ್ರ ಹೇಳ್ತಾ ಇದೆ, ಎಲ್ಲರೂ ಒಗ್ಗಟ್ಟನ್ನು ತೋರಿಸ್ತಾ ಇದ್ದಾರೆ. ಎಲ್ಲಾ ರೈತರು ಒಂದಾಗ್ಬಿಟ್ರೆ ಸಾವಿರಾರು ಎಕರೆ ಒಡೆ ಇರ್ತಕ್ಕಂತ ಒಡೆಯನ ಜಮೀನು ಹೊಲ ಬೀಳು ಬಿದ್ದು ಹೋಗ್ಬಿಡ್ತದೆ, ವ್ಯರ್ಥವಾಗಿ ಹೋಗ್ಬಿಡ್ತದೆ. ಯಾಕಂದ್ರೆ ಯಾವ ರೈತನು ಅವನ ಕೆಲಸವನ್ನ ಮಾಡ್ಲಿಕ್ಕೆ ಬರದೇ ಹೋದ್ರೆ ಅವನ ಎಲ್ಲ ಆಸ್ತಿ ಬೀಳು ಬಿದ್ರೆ ಅವನಿಗೆ ಬರ್ತಕ್ಕಂತ ಆದಾಯ ನಿಂತು ಹೋಗ್ಬಿಡ್ತದೆ. ಅವನು ಕೆಲವೇ ಕೆಲವು ವರ್ಷಗಳೊಳಗಾಗಿ ಆ ಒಡೆಯನು ಕೂಡ ಬೀದಿಗೆ ಬಂದು ಬಿಡ್ತಾನೆ. ಅಂತಹ ದಾರುಣತೆ ಬರ್ತದ. ಯಾಕಂದ್ರೆ ಅನ್ನ ಹಾಕು, ಯಾಕಂದ್ರೆ ಎಂತ ಜಮೀನ್ದಾರ ಇದ್ರು ಎಂತ ಶ್ರೀಮಂತ ಇದ್ರು ತಿನ್ನೋದು ಅನ್ನವನ್ನೇ ಹೊರತು ದುಡ್ಡು ರೂಪಾಯಿಗಳನ್ನ ತಿನ್ನಕ್ಕಾಗೋದಿಲ್ಲ. ಹಾಗಾಗಿ ಕವಿತೆ ಇಲ್ಲಿ ರೈತರ ಪರವಾಗಿ, ಶ್ರಮಿಕರ ಪರವಾಗಿ, ದುಡಿಯುವವರ ಪರವಾಗಿ ನಿಲ್ಲೋದರ ಜೊತೆಗೆ ಅವರ ಬದುಕಿಗೂ ಒಂದಿಷ್ಟು ಬೆಳಕನ್ನು ಹಚ್ಚುವ ಕೆಲಸ ಮಾಡ್ತಾ ಇದೆ. ಒಟ್ಟಾರೆಯಾಗಿ ಮೃತ್ಯುಂಜಯ ಹೊರಕೇರಿ ಅವರು ಸಮಾಜದ ಕೆಳವರ್ಗಗಳವರೆಗೆ, ತಳ ಸಮುದಾಯಗಳ ಬಗ್ಗೆ, ಶ್ರಮಿಕರ ಪರವಾಗಿ ನಿಲ್ಲುವಂತಹ ಎರಡು ಕವಿತೆಗಳನ್ನ ಆಡು ಭಾಷಾ ಸೊಗಡಿನೊಳಗ ಸಶಕ್ತವಾಗಿ ಕಟ್ಟಿಕೊಡ್ತಾ ಇದ್ದಾರೆ. ಕೊನೆ ಕೊನೆಗೆ ಬಂಡಾಯದ ಬಾವುಟವನ್ನ ಹಾರಿಸ್ತಾರೆ, ಕಿಡಿಯನ್ನ ಹಾರಿಸ್ತಾರೆ, ಸಾಮಾಜಿಕ ಸಮತೋಲನವನ್ನ ತರಲಿಕ್ಕೆ ಪ್ರಯತ್ನ ಪಡ್ತಕ್ಕಂತ ಹೊರಕೇರಿಯವರು ಕನ್ನಡ ಸಾಹಿತ್ಯದಲ್ಲಿ ಒಬ್ಬ ಸಶಕ್ತವಾದ ಕವಿ ಅಂತ ಹೇಳಿ ನಾವು ತುಂಬಾ ಅಭಿಮಾನದಿಂದ ಹೇಳ್ಬೋದು. ಇಂತಹ ಎರಡು ಕವಿತೆಗಳನ್ನ ಅಭ್ಯಾಸ ಮಾಡ್ಲಿಕ್ಕೆ ಅವಕಾಶವಾಗಿದೆ. ಮತ್ತೆ ನಾವು ಮುಂದಿನ ಅವಧಿಯಲ್ಲಿ.